ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, K R Circle, Mysuru. ಮೈಸೂರಿನ ಜಗನ್ಮೋಹನ ಅರಮನೆಯಲ್ಲಿ ರಾಜಮಾತೆ ಕೆಂಪನಂಜಮ್ಮಣ್ಣಿ ಮಾದರಿ ಮೈಸೂರಿನ ತಾಯಿಬೇರು ಕೃತಿಯನ್ನು ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಹಾಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಲೋಕಾರ್ಪಣೆ ಮಾಡಿದರು. ಬೆಂಗಳೂರಿನ ಅಂಕಿತ ಪ್ರಕಾಶನದಿಂದ ಪ್ರಕಟಗೊಂಡಿರುವ ಕೃತಿ ಇದಾಗಿದ್ದು, ಡಾಕ್ಟರ್ ಗಜಾನನ ಶರ್ಮಾ ಅವರು ಈ ಕೃತಿಯ ಲೇಖಕರಾಗಿದ್ದಾರೆ. ಇದೇ ವೇಳೆ ಕೃತಿಯನ್ನು ಕುರಿತು ಮಾತನಾಡಿದ ರಾಜಮಾತೆ ಪ್ರಮೋದಾದೇವಿ ಒಡೆಯರ್, ಆಗಿನ ಕಾಲದಲ್ಲಿ ರಾಜ್ಯದ ಅಂದಿನ ಒಂಬತ್ತು ಜಿಲ್ಲೆಗಳ ಪಟ್ಟಣಗಳ ಅಭಿವೃದ್ಧಿ, ರಸ್ತೆ, ಸೇತುವೆ, ಕುಡಿಯುವ ನೀರು, ಶಿಕ್ಷಣ ಸಂಸ್ಥೆಗಳು, ಹೀಗೆ ಬಹುತೇಕ ಗ್ರಾಮ ಪಟ್ಟಣಗಳ ಅಭಿವೃದ್ಧಿಗೆ ಕಾರಣರಾದವರು ರಾಜಮಾತೆ ಕೆಂಪನಂಜಮ್ಮಣ್ಣಿ. ನಮ್ಮ ಹಿರಿಯರ ಬಗ್ಗೆ ಹೇಳಲು ಸಾಕಷ್ಟು ದಿನಗಳೇ ಬೇಕು. ಹಾಗಾಗಿ ಅವರು ಕೊಟ್ಟಂತಹ ಬಳುವಳಿಗಳನ್ನು, ಪರಂಪರೆಯನ್ನು ಮುಂದುವರಿಸುವುದಷ್ಟೇ ನಮ್ಮ ಕರ್ತವ್ಯ. ಸಮಸ್ತ ಜನತೆಯಲ್ಲೂ ನಾನು ಕೇಳಿಕೊಳ್ಳುವುದು ಒಂದೇ, ನಮ್ಮ ಹಳೆಯ ತಲೆಮಾರಿನ ಸಂಸ್ಕೃತಿಯನ್ನು ಮುಂದೆ ಎಷ್ಟು ಎತ್ತರಕ್ಕೆ ನಾವು ಬೆಳೆಸಿದರೂ ಉಳಿಸಿಕೊಂಡು ಹೋಗಬೇಕೆಂಬುದೇ ನನ್ನ ಮನವಿ ಎಂದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಂಸದರು, ನಮ್ಮ ಹಳೆಯ ತಲೆಮಾರಿನ ರಾಜರುಗಳಿಗೆ ಸರಿಸಮನಾಗಿ ರಾಜಮಾತೆಯರು ಕೂಡ ರಾಜ್ಯದ ಅಭಿವೃದ್ಧಿಗಾಗಿ ಅಪಾರ ಕೊಡುಗೆಗಳನ್ನು ನೀಡಿದ್ದಾರೆ. ಅದನ್ನು ಉಳಿಸುವ ಕೆಲಸ ಆಗಬೇಕಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮುಮ್ಮಡಿ ಅವರ ಪ್ರತಿಮೆಗಳನ್ನು ಹೇಗೆ ಅಜರಾಮರವಾಗಿಸಿದ್ದೆವು, ಹಾಗೆಯೇ ಕೆಂಪನಂಜಮ್ಮಣ್ಣಿಯವರ ಪ್ರತಿಮೆಯನ್ನು ನಿರ್ಮಿಸಿ ಅವರ ಕೊಡುಗೆಗಳ ಬಗ್ಗೆ ಇಂದಿನ ಯುವ ಪೀಳಿಗೆಗೆ ಸ್ಮರಿಸುವ ಕೆಲಸ ಆಗಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿ Shri Varchaswin Siddalingaraje Aras M L, doctor G V Gayathri, ಉಪನಿರ್ದೇಶಕಿ, ವಿಭಾಗೀಯ ಆರ್ಕೈವ್ಸ್ ಕಚೇರಿ, ಕರ್ನಾಟಕ ಸರ್ಕಾರ, Mysuru, doctor B V Sudhamani, ಪ್ರಾಧ್ಯಾಪಕಿ, ಇತಿಹಾಸ ವಿಭಾಗ, ಮಹಿರಾ ಮಹಾರಾಣಿ ಕಲಾ ಮಹಾವಿದ್ಯಾಲಯ, ಮೈಸೂರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಇಷ್ಟು ವ್ಯವಸ್ಥಿತವಾಗಿ ಆಗಬೇಕಾದ್ರೆ ಕಾರಣ ಇದರ ಹಿಂದೆ ತುಂಬ ಜನ ಕೆಲಸ ಮಾಡಿರೋದುಂಟು. ಅದರಲ್ಲಿ ಒಬ್ಬರ ಹೆಸರು ಹೇಳೋಕ್ಕೆ ಸಮಯ ತುಂಬ ಆಗತ್ತೆ. ನಮ್ಮ ಟ್ರಸ್ಟಿನ ಮ್ಯಾನೇಜಿಂಗ್ ಕಮಿಟಿನವರು, ನಮ್ಮ ಶಾಲೆ ಕಾಲೇಜಿನ ಬೋಧಕ ವರ್ಗದವರು, ಬೋಧಕೇತರ ವರ್ಗದವರು, ನಮ್ಮ ಮೈಸೂರು ಅರಸು ಮಂಡಳಿ ಸಂಘ, ಬೆಂಗಳೂರು ಅರಸು ಅಸೋಸಿಯೇಷನ್ನು, ಇದು ಈ ಈ ಮಟ್ಟಕ್ಕೆ ಇದು ಬರಬೇಕಾದ್ರೆ ಮೂರು ದಿನ ಮೈಸೂರಲ್ಲಿ ಸೇರಿ ಇದು ಹೇಗೆ ಮಾಡಬೇಕು, ಹೇಗೆ ಎಷ್ಟು ವ್ಯವಸ್ಥಿತವಾಗಿ ಆಗಬೇಕು, ಅವರ ಹೆಸರನ್ನು ಒಂದು ಸ್ವಲ್ಪ ಚಾಚು ತಪ್ಪದೆ ಈ ಪುಸ್ತಕದ ಅವ್ರು ಬರೆದಿರೋ ಅವರ ಹೆಸರು ಸಬ್ಜೆಕ್ಟ್ಗೆ ಬಿಫಿಟ್ಟಿಂಗ್ ಆಗಿರಬೇಕು ಅನ್ನೋ ಉದ್ದೇಶದಿಂದ ಮಾಡಿ ಇವತ್ತು ತುಂಬ ಸಂತೋಷ ಇಷ್ಟು ಜನ ಇಲ್ಲಿ ಬಂದಿರೋದು. ಅದು ನೋಡಿದ್ರೆ ನಿಮ್ಮೆಲ್ರಿಗೂ ಮೊದಲನೇದಾಗಿ ನಾನು ಎಲ್ಲ ಸಂಘ ಸಂಸ್ಥೆಗಳು ಇದ್ರ ಜೊತೆ ಸಹಯೋಗ ಕೊಟ್ಟಿರೋರೆಲ್ರಿಗೂ ನಾನು ಅಭಿನಂದನೆ ಹೇಳಿ, ಈ ಪುಸ್ತಕ ಗಜಾನನ ಶರ್ಮಾ ಅವರು ಸ್ವಯಂ ಪ್ರೇರಿತವಾಗಿ ಬರೆದಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರಿಗೆ ಮತ್ತೊಮ್ಮೆ ಈ ಪುಸ್ತಕ ಬರೆದದ್ದಕ್ಕೆ ಅವ್ರಿಗೆ ಅಭಿನಂದಿಸಿ, ಅದರ ಟೈಟಲ್ ಕೂಡ, ಅದರ ಇದು ಕೂಡ ತುಂಬ ಚೆನ್ನಾಗಿದೆ. ರಾಜಮಾತೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಮಾದರಿ ಮೈಸೂರಿನ ತಾಯಿ ಬೇರು. ಈ ತಾಯಿ ಬೇರು ಅಂತಂದರೆ ನಿಮಗೆ ಕಣ್ಣಿಗೆ ಕಾಣಲ್ಲ, ಮೇಲ್ಗಡೆ ಗಿಡ ಮಾತ್ರ ಕಾಣುತ್ತೆ, ಮರ ಬೆಳೆದು ಕಾಣ್ತಿರತ್ತೆ. ಆದರೆ ಆ ತಾಯಿ ಬೇರು ಎಷ್ಟು ಗಟ್ಟಿ ಇರುತ್ತೋ ಮರ ಅಷ್ಟು ಹೆಮ್ಮರವಾಗಿ ಬೆಳೆಯುತ್ತೆ ಅನ್ನೋದು ನಾವೆಲ್ಲರೂ ಆ ಯುಕ್ತಿ ಮಾತು ಕೇಳಿದ್ದೀವಿ. ಅದು ಇವತ್ತು ಈ ಪುಸ್ತಕದ ಮುಖಾಂತರ ಅಕ್ಷರಶಃ ನಿಜ. ಇದಕ್ಕೆ ನೀವೆಲ್ಲರೂ ಇಲ್ಲಿ ಸೇರಿರೋದನ್ನು ಕೂಡ ಸುಭದ್ರವಾಗಿದೆ ಅಂತ, ಮುಂದಕ್ಕೂ ಇರುತ್ತೆ ಅಂತ ನಾನು ಭಾವಿಸ್ತೀನಿ.